ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ. ಎಲ್ರದ್ದು ಟೀ ಕಾಫಿ ಆಯಿತಾ ಸ್ನೇಹಿತರೆ? ಹೂ ತೊಗೊಂಡೋಗೋಣ ಅಂತ ಬಂದಿದ್ದೀವಿ ಸ್ನೇಹಿತರೆ ಮೇಲೆ. ಇವತ್ತು ರಜೆ ಇರೋದ್ರಿಂದ ಸ್ವಲ್ಪ ತಡ ಆಯ್ತಂತಲೇ ಹೇಳ್ಬೋದು. ರಾತ್ರಿ ಒಂದು ಫಂಕ್ಷನ್ ಇತ್ತು, ಹೋಗಿದ್ದು ಲೇಟಾಗಿ ಬಂದ್ವಿ. ಹಾಗಾಗಿ ಇವತ್ತು ಹೇಳೋದು ಲೇಟ್ ಆಯಿತು. ಮಗ ಬಂದ್ಬಿಟ್ಟು ನಾನೇ ಹೂವು ತೆಕ್ಕೊಳ್ತೀನಮ್ಮ ಅಂತೇಳಿ ಬಂದಿದ್ದಾನೆ, ಹೂವು ತಗೊಳ್ತಾ ಇದ್ದಾನೆ ಸ್ನೇಹಿತರೆ. ಹಾಗೆಯೇ ನಮ್ಮ ಪಾರಿಜಾತ ಗಿಡದಲ್ಲಿ ಒಂದೊಂದೇ ಹೂಗಳು ಆಗ್ತಾ ಇದೆ, 1 2 3 ಈ ರೀತಿಯಾಗಿ. ನಮ್ಮ ಗುಲಾಬಿ ಹೂವಿನ ಗಿಡ ನೋಡಿ ಯಾವ ರೀತಿಯಾಗಿ ಚಿಗುರಿದೆ ಎಲ್ಲ. ಇಷ್ಟು ಹೂಗಳು ಸಿಕ್ಕಿದೆ ನೋಡಿ ಸ್ನೇಹಿತರೆ, ಸಾಕಾಗುತ್ತೆ. ಪ್ರತಿದಿನ ಇಷ್ಟು ಸಿಕ್ಬಿಟ್ರೆ ಸಾಕು, ತುಂಬ ಖುಷಿ. ಹಾಕಪ್ಪ. ನನ್ನ ಮಗ ನೋಡಿ ಹೂವು ತಕೊಂಡ್ಮೇಲೆ ನೀರೆಲ್ಲ ಚಿಮುಕಿಸ್ಕೊಂಡು ಪ್ರೋಕ್ಷಣೆ ಮಾಡಿಕೊಂಡು ತಗೊಂಡು ಹೋಗ್ಬೇಕಂತ. ಹಾಂ ಬಿಡು ಸಾಕು ಬಾ. ಸ್ವಲ್ಪ ಒಂದೆರಡು ಹಸ್ಲು ಕರ್ಬೇವಿನ ಸೊಪ್ಪೆಲ್ಲ ತಗೊಂಡಿದ್ದೀನಿ. ಇಲ್ಲಿ ಸ್ನೇಹಿತರೆ ಶುಂಠಿ ಟೀ ಮಾಡೋದಕ್ಕೆ ಅಂತೇಳಿ ಒಂದೆರಡು ಗ್ಲಾಸ್ ಅಷ್ಟು ನೀರನ್ನು ಒಂದು ಪಾತ್ರೆಯಲ್ಲಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಅಷ್ಟರಲ್ಲಿ ಇದೆಲ್ಲ ರೆಡಿ ಮಾಡ್ಕೊಂಬಿಡೋಣ. ಮೊದಲಿಗೆ ಇಲ್ಲಿ ಒಂದು ಕುಟಾಣಿ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳು, ಧನಿಯಾ ಕಾಳು ಸ್ನೇಹಿತರೆ. ಇದು ತುಂಬಾನೇ ಒಳ್ಳೇದು ಸ್ನೇಹಿತರೆ ಆರೋಗ್ಯಕ್ಕೆ. ಇದನ್ನ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಜಜ್ಜಿ ಪುಡಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ಬಂದ್ಬಿಟ್ಟು ಮೆಣಸು ಸ್ನೇಹಿತರೆ, ಮೆಣಸು ಕಾಳನ್ನು ಹೆಚ್ಚಿಗೆನೆ ಹಾಕೊಳ್ಬೇಡ್ರಿ. ಇಲ್ಲಿ ಒಂದು 6 ಇದೆ ಅಷ್ಟೇನೆ ಸ್ನೇಹಿತರೆ, ಹೆಚ್ಚಿಗೆ ಹಾಕೊಳ್ಬೇಡಿ, ಯಾಕಂದ್ರೆ ಗಂಟಲೆಲ್ಲ ತುಂಬಾ ಉರಿ ಉರಿ ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಹಾಕೊಳ್ಳಿ. ನಂತರ ಒಣ ಶುಂಠಿ, ಇದೆಲ್ಲ ಬಂದ್ಬಿಟ್ಟು ಶುಂಠಿ ಹಾಗೇನೆ ಮೆಣಸು ಇದೆಲ್ಲ ತುಂಬಾನೇ ಖಾರ. ಹಾಗಾಗಿ ನಂತರ ಒಂದು ಏಲಕ್ಕಿ ಸ್ನೇಹಿತರೆ, ಅದನ್ನು ಅಷ್ಟೇನೆ ಪುಡಿ ಮಾಡ್ಕೊಳ್ಬೇಕು. ಇದೆಲ್ಲವನ್ನು ಈ ರೀತಿ ಕಲ್ಲಲ್ಲಿ ಜಜ್ಜಿ ನಾವು ಪುಡಿ ಮಾಡ್ಕೊಂಡಾಗ ಅದು ಇನ್ನ ರುಚಿ ಅದ್ಭುತ ಅಂತಾನೆ ಹೇಳ್ಬೋದು. ಇಲ್ಲ ಈ ತರ ಎಲ್ಲ ಮಾಡೋದಿಕ್ಕಾಗಲ್ಲ ಅಂದ್ರೆ ಸಣ್ಣದ್ ಮಿಕ್ಸಿ ಜಾರ್ ಬರುತ್ತಲ್ವಾ, ಅದ್ರಲ್ಲೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಆದ್ರೆ ಇದ್ರಲ್ಲಿ ಮಾಡೋದಾಗಿನೇ ತುಂಬಾನೇ ಚೆನ್ನಾಗಿರುವಂತದ್ದು. ನೋಡಿ ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿರುವಂತದ್ದು. ಈಗ ಇದಕ್ಕೆ ಒಂದು ಬಟ್ಲಿಗೆ ತೆಗ್ದಿಟ್ಕೊಳ್ತಾ ಇದ್ದೀನಿ ಇದನ್ನೆಲ್ಲ ಪುಡಿ ಮಾಡ್ಕೊಂಡಿರುವಂತದನ್ನ. ಅಷ್ಟರಲ್ಲಿ ನೀರುನು ಬಿಸಿ ಆಗ್ಬಿಟ್ಟಿದೆ, ಕಾಯ್ತಾ ಇದೆ. ಆಗ ಅದ್ರೊಳಗಡೆ ಹಾಕೊಳ್ಬೇಕು ಸ್ನೇಹಿತರೆ. ನೋಡಿ ಈಗ ಹಾಕೊಂಡ್ಬಿಟ್ಟು ಇದ್ರದ್ದು ಏನು ಎಲ್ಲ ಅಂಶಗಳು ಇರುತ್ತಲ್ಲ ಅದೆಲ್ಲ ನೀರೊಳಗಡೆ ಬಿಟ್ಕೊಳ್ಬೇಕು ಸ್ನೇಹಿತರೆ. ಚೆನ್ನಾಗಿ ಕುದಿ ಬಂದ್ಬಿಟ್ಟು ನೋಡಿ ಈ ರೀತಿಯಾಗಿ ಚಂದಾಗ್ ಮಾಡಿ ಕುದಿಸ್ಬೇಕು. ಈ ಕುದಿಸಿದಾದ್ಮೇಲೆ ಸ್ನೇಹಿತರೆ, ಕೆಲವೊಬ್ರು ಈ ಇದ್ರದಲ್ಲೇ ಹಾಲು ಎಲ್ಲ ಹಾಕಕ್ ಹೋಗ್ತಾರೆ. ಮುಂಚೆ ಎಲ್ಲ ಹಾಕ್ ಮಾಡಿದಾಗ ಚೆನ್ನಾಗಿ ಬರ್ತಿತ್ತು ಸ್ನೇಹಿತರೆ. ಆದ್ರೆ ಇವಾಗಿನ ಬೆಲ್ಲ ಅದು ಎಲ್ಲ ಸರಿ ಇಲ್ಲದೆ ಇರೋ ಕಾರಣ ಹಾಲು ಎಲ್ಲ ಹಾಕ್ಬಿಟ್ರೆ ಹಾಗೇನೆ ಎಲ್ಲ ಒಡೆದೋಗ್ಬಿಡುತ್ತೆ ಟೀ ಎಲ್ಲ. ಹಾಗಾಗಿ ನಂತರ ಇಲ್ಲಿ ಬೆಲ್ಲ ಹಾಕೊಳ್ತಾ ಇದೀನಿ ಒಂದ್ ತುಣುಕಷ್ಟು.
ಯಾಕಂದ್ರೆ ಶುಂಠಿದೆಲ್ಲ ಖಾರ ಇರುತ್ತಲ್ಲ, ಹಾಗಾಗಿ. ಮತ್ತೆ ಎಲ್ಲ ಸೋಸ್ಕೊಂಡಿದ್ದೀನಿ. ನನಗೆ ಬಂದ್ಬಿಟ್ಟು ಡಿಕಾಕ್ಷನ್ ಹಾಗೆ ತಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಬಂದ್ಬಿಟ್ಟು ಬಿಸಿಯಾಗಿ ಸಪ್ರೇಟ್ ಕಾಯಿಸಿಟ್ಕೊಂಡಿದ್ದಂತ ಹಾಲು, ಅದನ್ನ ಒಂದ್ ಲೋಟದೊಳಗಡೆ ಏನ್ ಸೋಸ್ಕೊಳ್ತೀವಲ್ವಾ ಅದ್ರ ಜೊತೆಗಿನ ಬಿಸಿಯಾಗಿರುತ್ತಲ್ವಾ ಅದನ್ನು ಸೋಸಿಟ್ಕೊಂಡಿರ್ತೀವಿ. ಹಾಗಾಗಿ ಅದ್ರ ಜೊತೆಗೆ ಹಾಕಿದೀನಿ. ಹಾಲ್ ಜೊತೆ ಕುಡಿಯೋದ್ರಿಂದ ತುಂಬಾನೇ ಒಳ್ಳೇದು. ಆದ್ರೆ ನನಗೆ ಕೊತ್ತಂಬರಿ ಕಾಳ್ದು ಏನ್ ಸಿಗುತ್ತಲ್ಲ ಅದು ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ, ಹಾಗಾಗಿ ಹಾಗೆ ಕುಡಿಯುವಂಥದ್ದು.
ಹಲೋ ಸ್ನೇಹಿತರೆ, ಪಲಾವ್ ಮಾಡೋಣ ಅಂತೇಳಿ ಖಾರ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟ್ ರುಬ್ಕೊಂಬಿಡೋಣ, ಏನಕ್ಕಂದರೆ ನುಣ್ಣಗಾಗೋದಿಲ್ಲ ಬೇಗ, ಅದಕ್ಕೋಸ್ಕರ ರುಬ್ಕೊಳ್ತೀನಿ ಇದನ್ನು. ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೀನಲ್ಲ, ವಿಡಿಯೋ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಈ ಕೈಲೇ ತಿರುಗ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಇಷ್ಟ ಆಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ ನೋಡಿ, ಇದನ್ನು ತಿರುಗ್ಕೊಳ್ಳೋಣ. ನೆಗಡಿ ಆಗಿರೋದ್ರಿಂದ ನಾನು ಮಾತಾಡೋದು ನಿಮಗೆ ಬೇರೆ ಥರ ಕೇಳಿಸ್ಬೋದು ಸ್ನೇಹಿತರೆ. ಕಲ್ಲಲ್ಲಿ ರುಬ್ಬಿ ಮಾಡಿದಂಥ ರೆಸಿಪಿಗಳು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ರುಚಿ ಅದ್ಭುತ ಅಂತಲೇ ಹೇಳ್ಬೋದು. ಮೊನ್ನೆ ಬೆಳಗ್ಗೆನೇ ಸ್ನೇಹಿತರೆ ಪಲಾವ್ ಮಾಡಬೇಕಂತ ಹೇಳಿ ಕಲ್ಲಲ್ಲೇ ರುಬ್ಬಿಟ್ಟು ಮಾಡಿದ್ದೆ ಸ್ನೇಹಿತರೆ. ಮಗ ಕಾಲೇಜಿಗೆ ತೊಗೊಂಡೋಗಿದ್ದ, ಅವ್ರ ಫ್ರೆಂಡ್ಸ್ ಎಲ್ಲ ಅಮ್ಮ ಎಷ್ಟು ಚೆನ್ನಾಗಿದೆ ಚೆನ್ನಾಗಿದೆ ಸಖತ್ತಾಗಿದೆ ಅಂತ ಎಲ್ಲ ತಿಂತಾಯಿದ್ರಮ್ಮ, ತಿಂದ್ರಪ್ಪ ಅಂತ ಹೇಳಿ ಕೊಟ್ಬಿಟ್ಟೆ 2 ಬಾಕ್ಸು ಅಂತ ಹೇಳ್ತಾ ಇದ್ದ ಸ್ನೇಹಿತರೆ. ಅಲ್ಲಿ ಏನಾಗುತ್ತೆ ಗೊತ್ತು, ನೀವು ಯಾವಾಗಲೂ ಈಗ ಹೇಳ್ತೀರಾ ಸಹಿತ ಅಂತ ಅಂದ್ಕೊಳ್ಬೋದು. ಏನು ಗೊತ್ತಾ ಸ್ನೇಹಿತರೆ, ನಾನು ಏನಾದರೂ ಈ ಥರ ಅಲ್ಲಿ ಅಂದರೆ ಕಾಲೇಜಲ್ಲಿ ಬರೀ ರೈಸ್ ಐಟಮ್ ತರೋದಿಲ್ಲ ಸ್ನೇಹಿತರೆ. ಅವ್ರೇನಿದ್ರು ಚಪಾತಿ ಪಲ್ಯ ಹಾಗೆಯೇ ರೊಟ್ಟಿ ಪಲ್ಯ ಈ ರೀತಿ ತೊಗೊಂಬರ್ತಾರೆ, ಅನ್ನ ತೊಗೊಂಡು ಬರಲ್ಲ. ಸ್ವಲ್ಪ ಚಪಾತಿ ಆಗಲಿ ರೊಟ್ಟಿ ಆಗಲಿ ತಿಂದಿದ್ದಾದಮೇಲೆ ಸ್ವಲ್ಪ ಅನ್ನ ಸಾರು ಊಟ ಮಾಡಿದ್ರೇ, ಅನ್ನ ತಿಂದ್ರೇ ಊಟ ಮಾಡಿದ್ರೇ ಸಮಾಧಾನ ಆಗುವಂಥದ್ದು ಸ್ನೇಹಿತರೆ. ಹಾಗಾಗಿ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅದರಿಂದ ಅನ್ನ ನಾನು ಹೆಚ್ಚಿಗೆ ಅಂದರೆ ನಾನು ಮಾತ್ರ ಚಪಾತಿ ಮಾಡಿದ್ರೆ ಚಪಾತಿ ಪಲ್ಯ ಅನ್ನ ಈ ರೀತಿಯಾಗಿ ಮೂರನ್ನು ಕಟ್ಟಿರ್ತೀನಿ. ಹಾಗಾಗಿ ಸ್ವಲ್ಪ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತಾರಲ್ವ, ಹಾಗೆಯೇ ನಮ್ಮ ರುಚಿಗೂ ಅವರ ಒಂದು ಅಡುಗೆ ರುಚಿಗೂ ಸ್ವಲ್ಪ ಚೇಂಜ್ ಇರುತ್ತಲ್ಲ, ಹಾಗಾಗಿ ಚೆನ್ನಾಗಿದೆ ಕೊಡು ಅಂತೇಳಿ ಇಸ್ಕೊಂಡು ತಿಂತಾರೆ. ಇವನು ಅಷ್ಟೇ, ಅವರು ತಗೊಂಬಂದಿದ್ದನ್ನು ತಿಂತಾ ಇರ್ತಾನೆ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಅದು ಕೇಳ್ತಿರ್ತೀನಿ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಈಗ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಹಸಿಮೆಣಸಿನ್ಕಾಯಿ ಪೇಸ್ಟು ಚೆನ್ನಾಗಿ ನೋಡಿ ಪೇಸ್ಟ್ ಆಗಿದೆ ನೋಡಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಂಬಿಡೋಣ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕೊಳ್ಳೋದೇ ಮರ್ತೆ ಸ್ನೇಹಿತರೆ. ನೋಡಿ, ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಇಷ್ಟನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದರ ಜೊತೆಗೆ ಇದನ್ನು ಚೆನ್ನಾಗಿ ನುಣ್ಣಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಒಂದ್ಸಲ ಆಸೆ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಮಾಡಿ ಸ್ನೇಹಿತರೆ. ಇವಾಗ ಅಂದರೆ ಈ ಕಡೆ ಬಂದ್ಬಿಟ್ಟು ನಮ್ಮ ಮನೇಲಿ ಇನ್ನೂ ನಮ್ಮ ಚಿಕ್ಕಮ್ಮ ಅವರೆಲ್ಲ ಸ್ವಲ್ಪ ಕಲ್ಲಲ್ಲೇ ಇದನ್ನು ಮಾಡ್ತಾರೆ ಸ್ನೇಹಿತರೆ. ನಮ್ಮಮ್ಮನೂ ಒಂದೊಂದ್ಸಲ ಕರೆಂಟ್ ಏನಾದರೂ ಇರಲಿಲ್ಲ ಅಂದರೆ ಕಲ್ಲೇ ಉಪಯೋಗಿಸುವಂಥದ್ದು, ರುಬ್ಬಿಟ್ಟು ಹಾಕ್ಬಿಡ್ತಾರೆ, ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ಈ ನಾನ್ ವೆಜ್ ರೆಸಿಪಿಗಳು ಮಾಡಿದಾಗಂತೂ ಕಲ್ಲಲ್ಲಿ ಕಡ್ದು ಖಾರ ಕಡ್ದು ಮಾಡಬೇಕು ಸ್ನೇಹಿತರೆ, ಸಖತ್ತಾಗಿರುತ್ತೆ. ನಾನು ಮಾತಾಡ್ತಾಯಿದ್ರೆ ನಿಮಗೆ ಬೋರ್ ಆಗ್ಬೋದು ಸ್ನೇಹಿತರೆ, ಬೇಗ ಬೇಗ ರುಬ್ಬಿಡ್ತೀನಿ, ಯಾಕಂದ್ರೆ ವಿಡಿಯೋನು ಲೆಂತಿ ಆಗ್ಬಿಡುತ್ತಾ, ನನ್ನ ಮಾತನ್ನು ಹೆಚ್ಚಿಗೆ ಅನಿಸುತ್ತೆ ನಿಮಗೆ. ಹಾಗಾಗಿ ಈಗ ಇಷ್ಟ ಆಗಿದೆ. ಈಗ ಕೊತ್ತಂಬರಿಯನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಪುದೀನ ಕೊತ್ತಂಬರಿ ರುಬ್ಕೊಂಡಿದ್ದಾಯ್ತು ಸ್ನೇಹಿತರೆ. ಈಗ ಸ್ವಲ್ಪ ಚಿಟಿಕೆ ಅರಿಶಿನದ ಪುಡಿ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮಸಾಲ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ರುಬ್ಕೊಳ್ಳೋಣ ಸ್ನೇಹಿತರೆ. ಬೇಕಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಇದೆಲ್ಲ ಹಾಕೊಂಡಿದ್ದಾದ್ಮೇಲೆ ಚೆನ್ನಾಗಿ ರುಬ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದೆಲ್ಲದನ್ನು ಚೆನ್ನಾಗಿ ನುಣ್ಣಗೆ ಆಗುತ್ತೆ ಅಲ್ಲಿವರೆಗೂ ರುಬ್ಕೊಂಡು ನಂತರ ಅದು ಗಟ್ಟಿಯಾಗಿರುವಂಥದ್ದನ್ನ ಚಟ್ನಿ ತರ ಇದೆ ನೋಡಿ. ಇದನ್ನ ಒಂದ್ ಬಟ್ಲೊಳಗಡೆ ಹಾಕಿಟ್ಕೊಂಡು ಈಗ ಒರಳೆಲ್ಲ ತೊಳ್ಕೊಂಡ್ಬಿಟ್ಟು ಚೆನ್ನಾಗಿ ನೀಟಾಗಿ ತೊಳ್ಕೊಳ್ಬೇಕು ಸ್ನೇಹಿತರೆ. ಖಾರ ಯಾವುದೇ ಕಾರಣಕ್ಕೂ ರುಬ್ಬಿದ ತಕ್ಷಣನೇ ತೊಳ್ಕೊಳ್ಬೇಕು, ಮತ್ತೆ ಬಿಟ್ಟು ಇನ್ನೊಂದ್ ಕೆಲಸ ಮಾಡ್ಬಾರ್ದು ಆಮೇಲೆ ತೊಳ್ಕೊಳ್ಳೋಣ ಅಂತ ಮಾಡಬಾರ್ದಂತೆ ಒರಳು ಕಲ್ಲು ಸ್ನೇಹಿತರೆ. ಹಾಗಾಗಿ ಬೇಗ ಇಮಿಡಿಯೇಟ್ಲಾಗಿ ತೊಳ್ಕೊಂಡ್ಬಿಡ್ಬೇಕು ಅವಾಗೇನೆ. ನೋಡಿ ಈ ರೀತಿಯಾಗಿ ತೊಳ್ಕೊಳ್ತಾ ಇರುವಂತದ್ದು ಸ್ನೇಹಿತರೆ. ಅದೊಂಥರ ಖುಷಿ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ತರದ್ದೆಲ್ಲ ಯಾವಾಗಾದ್ರೂ ಒಂದೊಂದ್ಸಲ ಟ್ರೈ ಮಾಡ್ತಾ ಇರ್ಬೇಕು. ನನಗಂತೂ ತುಂಬಾನೇ ಇಷ್ಟಪಟ್ಟೆ ಮಾಡ್ತೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನ್ ಕಷ್ಟ ಅಂತ ಏನಿಲ್ಲ, ಸ್ವಲ್ಪ ಮಿಕ್ಸಿಯಲ್ಲಿ ಆಗೋದಕ್ಕಿಂತ ಇದ್ರಲ್ಲಿ ಸ್ವಲ್ಪ ತಡ ಆಗ್ಬೋದು ಅಷ್ಟೇ, ಆದ್ರೂ ತುಂಬಾನೇ ಚೆನ್ನಾಗಾಗುತ್ತೆ, ರುಚಿ ಅದ್ಭುತವಾಗಿರುತ್ತಲ್ವಾ, ಅದು ಮೇನ್ ಅಲ್ಲ ಸ್ನೇಹಿತರೆ. ನಂತರ ಇಲ್ಲಿ ಬಂದು ನೋಡಿ ಚಿಪ್ಪು ನೀರ್ ತೆಗಿಯೋದಕ್ಕೆ ಅಂತಾನೆ ಇಟ್ಕೊಂಡಿದ್ದೀನಿ ತೆಂಗಿನಕಾಯಿ ಚಿಪ್ಪನ ಸ್ನೇಹಿತರೆ. ಅದ್ರಲ್ಲಿ ನೀರ್ ತೆಗಿತಾ ಇದೀನಿ. ಕೈಗೆಲ್ಲ ಅಂತಂದ್ರೆ ಒಂದೊಂದ್ಸಲ ಖಾರದೆಲ್ಲ ತಾಕ್ಬಿಟ್ಟಿದಾಗುತ್ತೆ, ಅದಕ್ಕೋಸ್ಕರ ಚಿಪ್ಪಲ್ಲಾದ್ರೆ ಬೇಗ ಬರುತ್ತೆ. ಸ್ಟೀಲಿಂದು ಸೌಟು ಇದಾಗೆಲ್ಲ ತಕೊಳ್ಬೋದು. ಆದ್ರೆ ಇದು ತೆಂಗಿನಕಾಯಿ ತೆಗ್ದಿದ್ದೀನಲ್ಲ, ಚೆನ್ನಾಗಿರುತ್ತೆ.
ಇಲ್ಲಿ ಸ್ನೇಹಿತರೆ ಒಂದು ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ.
ಹಾಗಾಗಿ ನಂತರ ಇಲ್ಲಿ
ಪಲಾವ್ಗೆಲ್ಲ ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕ್ಕೊಳ್ತಾರೆ, ಆದರೆ ನಾನು ಕಡಿಮೆ, ಆದರೆ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಒಂದೆರಡು ಲೋಟ ಟೋಸ್ಟ್ ಮಾಡ್ತೀನಲ್ಲ ಪಲಾವ್, ಅದಕ್ಕೋಸ್ಕರ. ನಂತರ ಅದು ಬಿಸಿಯಾಗಿದೆ. ಈಗ ಇದಕ್ಕೆ ಪಲಾವ್ ಎಲೆ ಹಾಗೆಯೇ ಎಲ್ಲ ಶಾಜೀರಾ ಮಸಾಲ ಇದೆಲ್ಲ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಚಕ್ಕೆ ಮಸಾಲೆ ಎಲ್ಲ, ಚಕ್ಕೆ ಎಲ್ಲ ರುಬ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಂಡಿಲ್ಲ ಸ್ನೇಹಿತರೆ, ಅಷ್ಟೇ. ಬಾಯಿಗೆ ಅಲ್ಲೇ ಸಿಗ್ತಾ ಇರುತ್ತೆ, ಮಕ್ಕಳಿಗೆಲ್ಲ ಚೆನ್ನಾಗಿ ಅನ್ಸೋದಿಲ್ಲ, ಅದಕ್ಕೋಸ್ಕರ ಇಷ್ಟನ್ನೇ ಹಾಕ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಒಂದು ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಉದ್ದಕ್ಕೆ ಬೇಕಂದ್ರೂ ಕಟ್ ಮಾಡಿ ಹಾಕ್ಕೊಳ್ಳಿ ಸ್ನೇಹಿತರೆ, ಅದಕ್ಕೇನಿಲ್ಲ, ನಾನು ಚಿಕ್ಕದಾಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಉದ್ದಕ್ಕೆ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ, ಒಂದು ಲುಕ್ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಒಂದು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಇವತ್ತೆಲ್ಲ ಏನೋ ಗೊತ್ತಿಲ್ಲ, ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ. ಒಂದೊಂದು ದಿನ ಹಾಗೇನೆ, ಏನು ಮಾಡೋದಕ್ಕಾಗೋದಿಲ್ಲ. ನೋಡಿ, ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ಫ್ರೈ ಆಗ್ತಿದೆಯಲ್ಲ, ಈಗ ಇದಕ್ಕೆ ಇದು ಕಡಲೆಕಾಳು ಮತ್ತು ತೊಗರಿಕಾಳು ಸ್ನೇಹಿತರೆ, ಫ್ರೆಶ್ ಆಗಿರುವಂಥದ್ದು ಹಸಿ ತೊಗರಿಕಾಳು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಬಟಾಣಿ ಕಾಳು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ನಮಗೆ ಹೆಚ್ಚಿಗೆ ಕಡಲೆಕಾಳು ಬಟಾಣಿ ಕಾಳು ಇಷ್ಟ ಆಗುತ್ತೆ, ಆದರೆ ಕಡಲೆಕಾಳು ಇರಲೇಬೇಕು, ಆ ರೀತಿ ಪಲಾವ್ ಇಷ್ಟ ಆಗುವಂಥದ್ದು. ನನ್ನ ಮಕ್ಳಿಗೂ ಹಾಗೇನೆ ಇಷ್ಟ. ನಮ್ಮ ಯಜಮಾನ್ರಿಗೊಬ್ರಿಗೆ ಕಾಳೆಲ್ಲ ಹೆಚ್ಚಿಗೆ ಹಾಕ್ಬಿಟ್ರೆ ಇಷ್ಟ ಆಗಲ್ಲ ಸ್ನೇಹಿತರೆ. ಆದರೆ ನಮಗೆ ಮೂರು ಜನಕ್ಕೂ ತುಂಬಾ ಇಷ್ಟ, ಕಾಳು ಹೆಚ್ಚಿಗೆ ಇರಬೇಕು ಪಲಾವಲ್ಲಿ, ತುಂಬ ಇಷ್ಟ ಆಗುತ್ತೆ. ನೋಡಿ, ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಬಿಡ್ತೀನಿ, ಚೆನ್ನಾಗಿ ಫ್ರೈ ಆಗಲಿ. ನಂತರ ಅಕ್ಕಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಪ್ಲೇಟನ್ನು ತೆಗಿತಾ ಇದ್ದೀನಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆಯಲ್ಲ. ಒಂದೊಂದು ಸಲ ಕಾಳುಗಳೆಲ್ಲ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ತಿದ್ದೆ ಅಂದರೆ, ಫ್ರೈ ಮಾಡ್ಕೊಳ್ಳದೆ ಇದ್ದರೆ ಅಕ್ಕಿ ಏನಿರುತ್ತಲ್ಲ ಬೇಗ ಬೆಂದ್ಬಿಡುತ್ತೆ, ಕಾಳೆಲ್ಲ ಬೆಂದಿರಲ್ಲ, ಗಟ್ಟಿಯಾಗಿರುತ್ತೆ ಸ್ವಲ್ಪ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಬಂದು ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಕಾಯ್ದು ಸ್ನೇಹಿತರೆ, ತೆಂಗಿನಕಾಯಿ ನಾರು. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಕಾಳು ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ ನೋಡಿ.
ನೋಡಿ, ಈಗ ಇದಕ್ಕೆ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ಅಲ್ಲ ಗ್ರೀನಾಗಿ, ಪುದೀನ ಕೊತ್ತಂಬರಿ ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ತುಂಬಾ ಕಲರ್ ಕಲರ್ ಕಾಣಿಸ್ತಾ ಇದೆ ನೋಡಿ. ಇದಷ್ಟೇ ಈ ಪೇಸ್ಟನ್ನು ಸೇರಿಸ್ಕೊಂಡ್ಬಿಟ್ಟು ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಇದನ್ನು ಚೆನ್ನಾಗಿ ತರಕಾರಿ ಕಾಳು ಜೊತೆ ಎಲ್ಲ ಹೊಂದ್ಕೊಳ್ಳೋ ಥರ ಮಿಶ್ರಣ ಮಾಡ್ಕೊಳ್ಬೇಕು ನಾವು. ಘಮ ಘಮ ಅಂತ ಇದೆ ಸ್ನೇಹಿತರೆ, ಸಖತ್ ಪರಿಮಳ ಬರ್ತಾ ಇದೆ. ನೆಗಡಿ ಆಗಿದೆ, ನೆಗಡಿ ಆದ್ರೂ ಗೊತ್ತಾಗುತ್ತೆ. ಈಗ ಸ್ನೇಹಿತರೆ 2 ಗ್ಲಾಸ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಕ್ಕಿ ಹಾಕ್ಕೊಂಡಿದ್ದ ನಂತರದಲ್ಲಿ ಇದನ್ನು ಅಷ್ಟೇ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಮಸಾಲೆ ಇದಕ್ಕೆಲ್ಲ ಹತ್ಕೊಳ್ಬೇಕಲ್ಲ, ಹಾಗಾಗಿ ಎಲ್ಲ ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಸ್ನೇಹಿತರೆ. ನೀವು ಅಂದ್ಕೊಳ್ಬೋದು ಎಷ್ಟು ಸಲ ಹೇಳ್ತೀಯ ಸವಿತಾ, ಅದನ್ನೇ ಹೇಳಿದ್ದೆ ಹೇಳಿದ್ದೆ ಅಂತ ಅಂದ್ಕೊಳ್ಬೇಡಿ. ಈಗ ಇದು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತೊಳೆದಿದಂಥದ್ದು ಇತ್ತಲ್ಲ ಸ್ನೇಹಿತರೆ, ಹಾಗಾಗಿ ಆ ನೀರನ್ನು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ. ಇದೊಂದು ಗ್ಲಾಸ್ ಅಷ್ಟಿದೆ ಸ್ನೇಹಿತರೆ ನೀರು. ಎಲ್ಲ ಚೆನ್ನಾಗಿ ಹೊಂದಿಸ್ಕೊಳ್ಳೋಣ. ಈಗ ಸ್ನೇಹಿತರೆ ಒಂದು ಗ್ಲಾಸಷ್ಟು ನೀರಿದೆಯಲ್ಲ, ಒಂದು ಗ್ಲಾಸ್ ಲೋಟ ಸ್ನೇಹಿತರೆ. ಈಗ ಮತ್ತೆ ಒಂದು 3 ಗ್ಲಾಸ್ ಸೇರಿಸ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ 4 ಕಪ್ಪು ನೀರು. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಕರೆಕ್ಟಾಗಿದೆ ಈಗ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟು ಮಸ್ತ್ ಕಾಣ್ತಾ ಇದೆ ಅಲ್ಲ, ಸಖತ್ತಾಗಿ ಬಂದಿದೆ ಸ್ನೇಹಿತರೆ. ಈಗ ಇದು ಕುದಿರಿ ಬರಲಿ ಸ್ನೇಹಿತರೆ, ನಂತರ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಸ್ವಲ್ಪ ಕುದಿ ಬಂದುಬಿಟ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಪ್ಲೇಟ್ ಮುಚ್ಚಿಡ್ತೀನಿ, ಕುದೀಲಿ ಚೆನ್ನಾಗಿ. ಕುದಿ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಹೊಗೆ ಬರ್ತಾ ಇದೆಯಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ. ತೆಗಿಯೋಣ ಈಗ. ಪ್ಲೇಟ್ ಅಂತೂ ತುಂಬಾ ಬಿಸಿ ಆಗಿದೆ. ಹಾ ಹಾ ಹಾ, ಮಸ್ತಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದೊಂದು ವಿಡಿಯೋದಲ್ಲೇ ತುಂಬಾ ಯಾಕೋ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದೊಂದು ವಿಡಿಯೋದಲ್ಲೇ ಸ್ನೇಹಿತರೆ ಹಾಗೆ ಹೇಳ್ತಾ ಇರೋದು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಗೊತ್ತಿಲ್ಲ, ಬೇಕಂದರೆ ಈ ಹಂತದಲ್ಲಿ ನೀವು ನೋಡ್ಕೊಳ್ಬೋದು ಉಪ್ಪು ಕರೆಕ್ಟಾಗಿದೆಯಾ ಹೇಗೆ ಅಂತೇಳಿ ನೋಡಿಕೊಂಡು ಕ್ಲೋಸ್ ಮಾಡಿಬಿಡೋಣ. ಈಗ ಕ್ಯಾಪ್ ಮುಚ್ಚಿದ್ದೀನಿ ಸ್ನೇಹಿತರೆ. ಒಂದೆರಡು ವಿಸಿಲ್ ಆಗಲಿ ಸಾಕು, ಹೆಚ್ಚಿಗೆ ಏನು ಬೇಡ. ಒಂದೆರಡರಿಂದ 3 ಬೇಕಂದ್ರೆ ನೀವು ಮಾಡ್ಕೊಳ್ಬೋದು.
ಹಬೆ ಎಲ್ಲ ಹೋಗಿದ ನಂತರದಲ್ಲಿ ಓಪನ್ ಮಾಡಿದಾಗ ಈ ರೀತಿಯಾಗಿ ಬಂದಿದೆ ನೋಡಿ. ಎಷ್ಟು ಸೂಪರ್ ಬಂದಿದೆ ಅಂದ್ರೆ ತುಂಬಾನೇ ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ಉದ್ರ ಉದ್ರಾಗಿ ಉಡಿ ಉಡಿಯಾಗಿ ಚೆನ್ನಾಗ್ ಬಂದಿತ್ತು. ಒಂದ್ ಅಗ್ಲಿಗೆ ಹೋಗ್ಲು ಅಂಟ್ಕೊಂತಾ ಇರ್ಲಿಲ್ಲ, ಆ ರೀತಿ ಚೆನ್ನಾಗ್ ಬಂದಿತ್ತು ಸ್ನೇಹಿತರೆ. ಈ ರೀತಿಯಾಗಿದ್ದಾಗ ಸ್ವಲ್ಪ ನಮ್ಮನೆಗೆ ಮಕ್ಳಿಗೆಲ್ಲ ಇಷ್ಟ ಆಗುತ್ತೆ. ನನಗಂದ್ರೆ ಸ್ವಲ್ಪ ಮೆತ್ತಗಿರ್ಬೇಕು, ಆದ್ರೂ ಮೆತ್ತಗ್ ಚೆನ್ನಾಗ್ ಬೆಂದಿದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿತ್ತು ನೋಡಿ. ಪ್ಲೇಟಲ್ಲಿ ಹಾಕೊಂಡಿದೀನಿ. ಮೊಸರು ಬಜ್ಜಿ ಎಲ್ಲ ಮಾಡ್ಲಿಲ್ಲ, ಯಾಕಂದ್ರೆ ನೆಗಡಿ ಎಲ್ಲ, ಹಾಗಾಗಿ ಹಾಗೇನೆ ಬಿಸಿ ಬಿಸಿದ್ ಹಾಕೊಂಡು ತಿಂತಾ ಇದ್ದೀನಿ. ಇವತ್ತಿನ ನನ್ನ ರೆಸಿಪಿ ಏನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.
ಸ್ನೇಹಿತರೆ, ಇಲ್ಲಿ ಚಟ್ನಿ ಪುಡಿ ಮಾಡೋಣ ಅಂತೇಳಿ ಚಟ್ನಿ ಪುಡಿ ಮಾಡೋದಕ್ಕೆ ಸ್ನೇಹಿತರೆ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸ್ವಲ್ಪ ಸಿಕ್ಲು ಬೀಜ ಅಂತೀವಲ್ವ, ಆ ಥರದ್ದು ಸಣ್ಣ ಬೀಜಗಳು ನೋಡಿ. ಅದಕ್ಕೆ ಇದನ್ನು ಚಟ್ನಿ ಪುಡಿ ಮಾಡಿಟ್ರೆ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ಸ್ವಲ್ಪ ಅನ್ನ ಎಲ್ಲ ಅನ್ನಕ್ಕೆ ಸ್ನೇಹಿತರೆ, ಚಪಾತಿಗೆ ಹಾಕ್ಕೊಂಡು ತಿಂತಾ ಇರ್ತಾರೆ. ನಮ್ಮನೇಲಿ ಏನು ಚಟ್ನಿ ಪುಡಿ ಬೇಕೇ ಬೇಕು, ಹಾಗಾಗಿ ಮಾಡೋದಕ್ಕೆ ಅಂತ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಸ್ವಲ್ಪ ಎರಡು ಸಲ ಹುರ್ಕೊಳ್ಬೇಕಾಗಿತ್ತು, ಒಂದೇ ಸಲ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನಿಧಾನಕ್ಕೆ ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ಶೇಂಗಾ ಬೀಜ ನೋಡಿ ಈ ರೀತಿಯಾಗಿ ಫ್ರೈ ಆಗಿದೆ ಸ್ನೇಹಿತರೆ, ಹುರ್ಕೊಂಡಿದ್ದೀನಿ. ಚಟಪಟ ಅಂತ ಇದೆ.
ಶೇಂಗಾ ಬೀಜ ಎಲ್ಲ ಹುರ್ಕೊಂಡ್ಬಿಟ್ಟು ನಂತರ ತಣ್ಣಗಾಗೋದಕ್ಕೆ ಬಿಟ್ಟು ಸ್ವಲ್ಪ ಸಿಪ್ಪೆ ಎಲ್ಲ ತೆಕ್ಕೊಳ್ಳಾಗಿದ್ರೆ ತೆಕ್ಕೊಳ್ಬೋದು ಸ್ನೇಹಿತರೆ, ಇಲ್ಲ ಹಾಗೆ ಹಾಕೊಳ್ಳಾಗಿದ್ರೆ ಹಾಕೊಳ್ಬೋದು. ನಂತರ ಅದೇ ಬಾಣ್ಲಿಗೆ ಒಂದೆರಡು ಎಸ್ಲಷ್ಟು ಕರಿಬೇವು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಹಾಗಾಗಿ ಕರಿಬೇವನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದೀನಿ. ಈಗ ಬಂದ್ಬಿಟ್ಟು ಒರಳಲ್ಲಿ ಹಾಕಿ ಕುಟ್ಟುತ್ತಾ ಇರುವಂತದ್ದು ಸ್ನೇಹಿತರೆ ನೋಡಿ. ಇದು ಒಣಕೆ ಎಲ್ಲ ನಮ್ಮ ತೋರಿಸ್ತಾ ಇದೀನಿ ನೋಡಿ, ನಮ್ಮ ಅತ್ತೆ ಕೊಟ್ಟು ಕಳ್ಸಿದಂಥದ್ದು ಸ್ನೇಹಿತರೆ. ಎಲ್ಲದನ್ನು ಕೊಟ್ಟಿದ್ದಾರೆ. ಅಂದ್ರೆ ನಾನು ಏನ್ ಉಪಯೋಗಿಸ್ತೀನಿ ಅಂತ ಅವ್ರಿಗೆ ಗೊತ್ತೇನೋ ಸ್ನೇಹಿತರೆ, ಗೊತ್ತು ಇವಳೆಲ್ಲ ಇದನ್ ಮಾಡ್ಕೊಳ್ತಾಳೆ ಅಂತ. ಹಾಗಾಗಿ ಒಣಕೆ ಆಗ್ಲಿ, ಹಾಗೆ ಇದು ಗಡಾರಿ ಸ್ನೇಹಿತರೆ, ಅದ್ರಲ್ಲಿ ಕುಟ್ಟಿದ್ರೆ ಬೇಗ ಆಗುತ್ತೆ ಇದು ಒಣಕೆಗಿಂತ ಸ್ನೇಹಿತರೆ. ಅದು ಇದೆ ನನ್ ಕೈಲಿ ಸ್ವಲ್ಪ ನೆಗಡಿ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಅಂತೇಳಿ ಅದು ತುಂಬಾನೇ ತೂಕ ವೇಟ್ ಇದೆ, ಅದಕ್ಕೋಸ್ಕರ ಅದನ್ನ ತಗೊಂಡ್ಲಿಲ್ಲ. ಇದ್ರಲ್ಲೇ ಇದನ್ ಮಾಡ್ದೆ. ಅಷ್ಟ್ರಲ್ಲಿ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಬಾಯಲ್ಲಿ ಸಹಿತ ನಾನೇ ಇದನ್ ಮಾಡ್ತೀನಿ ಸೈಡ್ ಆಗಿಲ್ಲಿ ಅಂತ ಹೇಳಿ ಅವರು ಸ್ವಲ್ಪ ಕುತ್ಕೊಂಡ್ರು ಸ್ನೇಹಿತರೆ. ಅಷ್ಟ್ರಲ್ಲಿ ನಾನು ಒಂದಿಬ್ಬೆ ಇದನ್ನ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೆ. ಇಲ್ಲಿವರೆಗೂ ಯಾರು ಇಷ್ಟ ಆಗೋವರೆಗೂ ಇದು ಮಾಡೋದಿಲ್ಲ, ಹಾಗೇನೆ ಇನ್ನ ಅರಳು ಅರಳು ತರ ಇರುತ್ತೆ ಕಾಳು ಕಾಳು, ಅಲ್ಲಿವರೆಗೂ ಅಷ್ಟೇ ಮಾಡ್ಕೊಳ್ಳುವಂಥದ್ದು. ಆದ್ರೆ ನಾನು ಇನ್ನೊಂದ್ ಸ್ವಲ್ಪ ನೈಸ್ ಆಗ್ಲಿ ಅಂತೇಳಿ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನ ಉಳಿದಿತ್ತಲ್ಲ ಅದನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುಟ್ತಾ ಇದ್ದೀನಿ. ನಂತರ ಇಲ್ಲಿ ಬಂದ್ಬಿಟ್ಟು ಕಡಲೆ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಏನು ಮೊನ್ನೆ ಊರಿಗೆ ಹೋಗಿದ್ದಾಗ ನಮ್ಮ ತಂಗಿ ಬಂದ್ಬಿಟ್ಟು ಕಡಲೆ ಹಾಗೇನೆ ಕೊಬ್ಬರಿ, ಒಣ ಕೊಬ್ಬರಿ, ಶೇಂಗಾ ಬೀಜ ಎಲ್ಲ ಹಾಕಿ ಚಟ್ನಿ ಪುಡಿ ಮಾಡಿ ಕಳ್ಸಿದಲ್ಲ, ಅದು ತುಂಬಾ ಇಷ್ಟ ಆಗಿ ಅದೇ ರೀತಿಯಾಗಿ ಮಾಡ್ಬೇಕು ಸಹಿತ ಅಂತ ಹೇಳಿ ಮಾಡ್ತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ಒಂದ್ ಸ್ಪೂನ್ ಅಷ್ಟು ಜೀರಿಗೆ, ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಫ್ರೈ ಮಾಡ್ಕೊಂಡಿದ್ದಂತ ಕರಿಬೇವು, ಹುಣಸೆ ಹಣ್ಣು, ಬೆಲ್ಲ ಸ್ನೇಹಿತರೆ. ಬೆಳ್ಳುಳ್ಳಿನೂ ಈ ಇದ್ರಲ್ಲಿ ಹಾಕೊಳ್ಬೇಕಾಗಿತ್ತು, ನಂತರ ಸೇರಿಸ್ಕೊಂಡಿದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಸ್ನೇಹಿತರೆ, ನಿಮಗೆ ಎಷ್ಟು ಬೇಕು ನೋಡ್ಬಿಟ್ಟು ಅಷ್ಟು ಹಾಕೊಳ್ಳಿ. ಹಾಕೊಂಡು ನಂತರ ಎಲ್ಲದಕ್ಕೂ ಹೊಂದ್ಕೊಳ್ಳೋ ರೀತಿಯಾಗಿ ನಾವು ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಬೇಕಂದ್ರೆ ಮುಂಚೆನೆ ಹಾಕೊಳ್ತೀವಿ ಅಂದ್ರೇನೆ ಹಾಕೊಳ್ಬೋದು ಸ್ನೇಹಿತರೆ. ನಂತರದಲ್ಲಿ ಹಾಕೊಂಡು ನಾವು ಈ ರೀತಿ ಇದು ಮಾಡ್ಕೊಳ್ತೀವಿ ಅಂದ್ರೆ ಮಾಡ್ಕೊಬೋದು. ನೋಡಿ, ಬೆಳ್ಳುಳ್ಳಿ ಇವಾಗ ಹಾಕಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಅದೆಲ್ಲದನ್ನು ಹೊಂದ್ಕೊಳ್ಬೇಕು ಸ್ನೇಹಿತರೆ. ತುಂಬಾನೇ ಚೆನ್ನಾಗ್ ಬಂದಿತ್ತು, ರುಚಿ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ.
ಶೇಂಗಾ ಚಟ್ನಿ ಪುಡಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ಒಂದು ಬಟ್ಲದು ಆಗಿದೆ. ಇದ್ರಲ್ಲಿ ಸ್ವಲ್ಪ ಆಲ್ರೆಡಿ ಮಾಡೋ ಟೈಮಿಗೆ ನನ್ನ ಮಕ್ಕಳು ತೊಗೊಂಡು ಸ್ವಲ್ಪ ಹಾಕೊಂಡು ತಿಂದರು. ಟೇಸ್ಟ್ ನೋಡಿ ಸ್ವಲ್ಪ ಖಾರ ಆಗಿದೆಯಮ್ಮ ಅಂತ ಹೇಳ್ತಾಯಿದ್ರು. ನಾನು ಬೇಕಂತಲೇ ಸ್ವಲ್ಪ ಹೆಚ್ಚಿಗೆ ಖಾರ ಹಾಕಿದ್ದೀನಿ ಸ್ನೇಹಿತರೆ. ಏನಕ್ಕಂದರೆ ಈ ಚಳಿಗಾಲದಲ್ಲಿ ಸ್ವಲ್ಪ ಖಾರ ಖಾರವಾಗಿ ಉಪ್ಪು ಉಪ್ಪಾಗಿ ಹುಳಿ ಹುಳಿಯಾಗಿರಬೇಕು, ಹಾಗಾಗಿ ಸ್ವಲ್ಪ ಖಾರ ಹೆಚ್ಚಿಗೆನೇ ಹಾಕಿದ್ದೆ ಸ್ನೇಹಿತರೆ. ನಮ್ಮದು ಖಾರದ ಪುಡಿ ಸ್ವಲ್ಪ ಕಲರ್ ಕಡಿಮೆ ಅಲ್ಲ, ಹಾಗಾಗಿ ನೋಡಿ ಈ ರೀತಿಯಾಗಿ ಬಂದಿದೆ. ಒಂದೆಲ್ಲ ಗಾಜಿನ ಡಬ್ಬಿಗೆ ಹಾಕಿ ಇಟ್ಕೊಳ್ತೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ರೆಸಿಪಿ ಎಲ್ಲದು ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮಗೂ ಕಲ್ಲಲ್ಲಿ ಮಾಡಿದಂಥ ಚಟ್ನಿ ಪುಡಿ ಇಷ್ಟ ಆಯ್ತಂದರೆ ನೀವು ಒಂದು ಸಲ ಮಾಡಿ ಸ್ನೇಹಿತರೆ, ಟ್ರೈ ಮಾಡಿ.